ನಮಸ್ತೆ ಪುಟ್ಟು.
ನಮಸ್ತೆ ಅಪ್ಪ.
ನಿನ್ನೆ ನಾವು ನೋಡಿದ್ವಿ, ಆ ನೇಕಾರ ಸೋಮಿಲಕ ಇದ್ನಲ್ಲ, ಅವನ ದುಡ್ಡೆಲ್ಲ ಏನಾಯಿತು?
ಹ್ಮ್ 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 ಕಾಗೋಯ್ತು.
ಆಗೋಗ್ಲಿಲ್ಲ, ಕಳೆದು ಹೋಯ್ತು, ಇಲ್ವೇ ಇಲ್ಲ, ಮಂಗ ಮಾಯ ಆಗೋಗಿದೆ ಈಗ.
ಹ್ಮ್ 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 ಹ್ಮ್
ಸರಿ, ಅವನೇನು ಮಾಡ್ದ, ಅದೇ ಊರಿಗೆ ವಾಪಸ್ ಹೋಗೋಣ, ವಾಪಸ್ ಹೋಗಿ ಅಲ್ಲಿ ಮತ್ತೆ ನಾನು ದುಡ್ದು ಸಂಪಾದನೆ ಮಾಡ್ತೀನಿ ಅಂತ ಹೇಳಿ ಅವನು ಹೋದ.
ಹ್ಮ್
ಈ ಸಲ ಹೋದವನ್ಗೇನಿತ್ತು?
ಹ್ಮ್
ರೋಷ ಇತ್ತು.
ಹ್ಮ್
ಯಾಕೆ ನಾನು ಕಳ್ಕೊಂಡಿದ್ದನ್ನು ವಾಪಸ್ ಪಡಿಬೇಕು ಅನ್ನೋಂಥ ಒಂದು ಕೆಚ್ಚಿತ್ತು.
ಹ್ಮ್
ಅದಕ್ಕೆ ಏನು ಮಾಡ್ದ ಅವನು, ತಗ್ಲು ರಾತ್ರಿ ದುಡಿಯೋನು, ಕಳ್ಕೊಂಡಿದ್ದು ಮುನ್ನೂರಾದರೆ ಒಂದೇ ವರ್ಷದಲ್ಲಿ ಆರುನೂರು ಚಿನ್ನದ ನಾಣ್ಯ ದುಡಿದು ಶೇಖರಣೆ ಮಾಡಿಬಿಟ್ಟ.
ಹ್ಮ್ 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 ಹ್ಮ್
ಎಷ್ಟು? ಮುನ್ನೂರಕ್ಕೆ ಬದಲಾಗಿ ಆರುನೂರನ್ನ ದುಡಿದ್ಬಿಟ್ಟ.
ಆರುನೂರು. ಹ್ಮ್
ದುಡಿದ್ಬಿಟ್ಟು ಸಾಕು ನನಗೆ, ಇನ್ನು ದಾರಿಲಿ ಹೋಗ್ತಾ ಏನೋ ಕಳೆದೋದ್ರೂ ಮುನ್ನೂರು ಕಳೆಯುತ್ತೆ, ಇನ್ನು ಮುನ್ನೂರು ನನಗಿದ್ದೇ ಇರುತ್ತೆ ಅಂತ ಹೇಳಿ ವಾಪಸ್ ಬಂದ.
ಹ್ಮ್ ಹ್ಮ್ ಹ್ಮ್
ರಾತ್ರಿ ಹೊತ್ತಲ್ಲೇ ಮತ್ತೆ ಸಿಗಾಕೊಂಡ್ಬಿಡ್ತೇನೆ ಗೊತ್ತಲ್ಲ, ಏನಾದರೂ ಹಿಂಗೆ ಆಗುತ್ತೆ ಅಂತ.
ಹ್ಮ್ ಹ್ಮ್
ಅದಕ್ಕೆ ಅವನು ಏನು ಮಾಡ್ದ, ಎಲ್ಲೂ ಕೂತ್ಕೊಳ್ಳಿಲ್ಲ.
ಹ್ಮ್
ಆ ಕಾಡಲ್ಲಿ ಬ ಬ ಶತಾಯ ಗತಾಯ ರಾತ್ರಿ ಆದರೂ ನಡೆದೇ ನಡಿತೀನಿ ಅಂತ ಹಾಗೆ ನಡ್ಕೊಂಬಂದ.
ಹ್ಮ್ ಹ್ಮ್
ಬೆಳಗಿನ ಜಾವದೊತ್ತಿಗೆ ಅವನಿಗೆ ತುಂಬ ಸುಸ್ತಾಗೋಯ್ತು, ತಡ್ಕೊಳ್ಳೋಕ್ಕೆ ಆಗಲಿಲ್ಲ.
ಹ್ಮ್
ಧಪ್ ಅಂತ ಅದು ಅವನಾಗವನೇ ಬಿದ್ದೋದ.
ಹ್ಮ್
ಬಿದ್ದೋಗಿ ಪ್ರಜ್ಞೆ ಇಲ್ದಲೆ ಒಂದು ಗಂಟೆ ಹಾಗೆ ನಿದ್ದೆ ಮಾಡ್ಬಿಟ್ಟ.
ಹ್ಮ್
ಮತ್ತೆ ಕರ್ಮ ಕರ್ತಾರ ಇಬ್ಬರು ಬಂದರು, ಮತ್ತೆ ಇದೇ ಮಾತಾಡಿದ್ರು.
ಹ್ಮ್ ಹ್ಮ್
ಅವನ ಅವನ ಕರ್ಮದಲ್ಲಿ ಏನಿದೆ, ಅವನಿಗೆ ಊಟಕ್ಕೆ ಬಟ್ಟೆಗೆ ಎಷ್ಟು ಬೇಕೋ ಅಷ್ಟು ಮಾತ್ರನೇ ಸಿಗಬೇಕು, ಅವನ ಯೋಗ್ಯತೆಗೆ ಅವನ ಜೀವನ ಪೂರ್ತಿ ಅಂತ ಬರೆದಿತ್ತು ಅಂತ ಹೇಳ್ದ ಕರ್ತಾರ.
ಹ್ಮ್ ಹ್ಮ್ ಹ್ಮ್
ಕರ್ಮ ಹಾಗಂದ, ಕರ್ತಾರ ಇಲ್ಲ, ಅವ್ನು ಕಷ್ಟಪಟ್ಟು ದುಡ್ದಿದ್ದಾನೆ, ಅವ್ನು ದುಡ್ದಿದ್ದಕ್ಕೆ ನಾನು ಕೊಟ್ಟಿದ್ದೀನಿ, ಅದ್ರ ಮೇಲೆ ಅದು ಉಳಿಬೇಕೋ ಬಿಡೋದೋ ನೋಡ್ಕೊಳ್ಳೋದು ನನ್ನ ಜವಾಬ್ದಾರಿ ಅಲ್ಲ ಅಂತಂದ.
ಹ್ಮ್
ಅವ್ರು ಹಂಗೆ ಅಂದ ತಕ್ಷಣ ಏನಾಯಿತು? ಆರುನೂರು ನಾಣ್ಯ ಅದು ಮಂಗಮಾಯ. ಏನಾಯಿತು?
ನಂಗಮಯ.
ಇವನಿಗೆ ಸ್ವಲ್ಪ ಚೇತರಿಕೆ ಆದಮೇಲೆ ಕಣ್ಬಿಟ್ಟು ನೋಡ್ತಾನೆ, ಮತ್ತೆ ದುಡ್ಡಿಲ್ಲ.
ಹ್ಮ್
ಈ ಸಲ ಅವನೇನು ಮಾಡ್ದ, ಬಾಯಿಗೆ ಬಂದಂಗೆ ಬೈಯೋಕ್ಕೆ ಶುರು ಮಾಡ್ದ.
ಹ್ಮ್ ಹ್ಮ್
ಯಾರು ಈ ಥರ ಮೋಸ ಮಾಡ್ತಿರೋದು ನನಗೆ? ಇಷ್ಟು ಕಷ್ಟಪಟ್ಟು ದುಡ್ದಿದ್ದೀನಿ ನಾನು, ಇಷ್ಟು ಕಷ್ಟಪಟ್ಟು ದುಡ್ದಿದ್ದೀನು, ಯಾರು ಹಿಂಗೆ ಕಿತ್ಕೊಂಡು ಹೋಗ್ತಾರಲ್ಲ, ಈ ರೀತಿ ನಂಗೆ ದೇ ದೇವ್ರ ಅನ್ಯಾಯ ಮಾಡ್ತಿದ್ದಾನಲ್ಲ ಅಂತ ಬೈದಾಕ್ಬಿಟ್ಟ.
ಹ್ಮ್ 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 ಹ್ಮ್
ಬೈದಾಕ್ಬಿಟ್ಟು ಅವನ ಕೊನೆಗೆ ಏನು ಮಾಡ್ದ, ಇಲ್ಲ ಇದು ನನ್ನ ತಪ್ಪಲ್ಲ, ಭಗವಂತನೇ ನಂಗೆ ಮೋಸ ಮಾಡಿರೋದು, ಅವನೇ ನಂಗೆ ಪ್ರತಿ ಸಲ ಮೋಡ ಮೋಸ ಮಾಡ್ತಿದ್ದಾನೆ ಅಂತಂದರೆ ನಾನು ಯಾರಿಗೋಸ್ಕರ ನಾನು ಈ ಥರ ಜೀವನ ಮಾಡಬೇಕು, ಬೇಡ ಹೋಗು ಅಂದ್ಬಿಟ್ಟು ಅಲ್ಲೇ ಕಿತ್ಕೊಂಡು ಅಲ್ಲಿ ಅವ್ನ ಕಣ್ಣು ಮುಂದೆ ಅವನಿಗೆ ದರ್ಬೆ ಕಾಣಿಸ್ತಾ ಇತ್ತು, ಇಷ್ಟಿಷ್ಟುದ್ದ ಹುಲ್ಲು.
ಹ್ಮ್ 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 ಹ್ಮ್
ಹುಲ್ಲನ್ನು ತೆಗೆದು ಚೆನ್ನಾಗಿ ಹೊಸ್ತಾ ಹೊಸ್ತು ಇಷ್ಟುದ್ದ ಹಗ್ಗ ಮಾಡ್ದ. ಒಂದು ದೊಡ್ಡ ಮರ ನೋಡ್ದ, ಮರದ ಮೇಲೆ ಹತ್ತು ನೇಣಾಕೊಂಡ್ಬಿಡೋಣ ಅಂತೇಳಿ ಹತ್ತೇ ಬಿಟ್ಟ.
ಹ್ಮ್
ಅವನು ಹಾಗೆ ಹತ್ತಿದ್ದನ್ನ ಒಬ್ಬ ನೋಡ್ದ.
ಹ್ಮ್.
ಅವನು ಯಾರು ಅಂದರೆ ಅವನೇ ಕರ್ಮ.
ಹ್ಮ್.
ಇವಾಗ ಅವನೇನಾದ್ರು ಆತ್ಮಹತ್ಯೆ ಮಾಡ್ಕೊಂಬಿಟ್ರೆ ಆ ಪಾಪ ಎಲ್ಲ ಯಾರಿಗೆ?
ಅವನಿಗೆ.
ಕರ್ಮಂಗೆ. ಅದಕ್ಕೆ ಅವನು ತಕ್ಷಣ ಓಡ್ ಬಂದ. ಓಡ್ ಬಂದ್ಬಿಟ್ಟು, ಅಪ್ಪ ಅಪ್ಪ ನಿನ್ನ ಕೈ ಮುಗಿತೀನಿ, ಈ ಕೆಲಸ ಮಾತ್ರ ಮಾಡಬೇಡ ನೀನು, ಹೋಗು ಮನೆಗೆ ಅಂತಂದ. ಅದಕ್ಕೆ ಅವನಂದ, ಸಾಧ್ಯನೇ ಇಲ್ಲ, ನೀನು ಯಾರು ನನ್ನನ್ನು ತಡೆಯೋದಕ್ಕೆ? ಎಷ್ಟು ಕಷ್ಟಪಟ್ಟು ದುಡ್ದಿದ್ದೀನಿ, ಹಿಂದಿನ ಸಲ ಮುನ್ನೂರು ರೂಪಾಯಿ ದುಡ್ದೆ, ಮುನ್ನೂರು ನಾಣ್ಯ ದುಡ್ದಿದ್ದೆ, ಈ ಸಲ ಆರುನೂರು ನಾಣ್ಯ ದುಡ್ದಿದ್ದೀನಿ, ಎಲ್ಲನೂ ನನಗೆ ಸಿಗ್ದಂಗೆ ಮಾಯ ಮಾಡ್ತಾ ಇದ್ದಾನೆ ಭಗವಂತ, ನಾನಿಲ್ಲ, ನಾನಿನ್ ಬದುಕೋದಿಲ್ಲ.
ಹ್ಮ್.
ಅದಕ್ಕೆ ಅವನಂದ, ಅಲ್ಲ ಅಲ್ಲ, ನಿನಗೆ ಭಗವಂತ ಏನೂ ಮೋಸ ಮಾಡಲಿಲ್ಲ, ನಿನ್ಗೆ ಮೋಸ ಮಾಡಿದ್ ನಾನು. ಸರಿ, ನಿನಗೇನು ಬೇಕೋ ಅದನ್ನು ಕೇಳ್ಕೊ, ನಾನು ಒಂದು ವಾರ ನಾನು ನಿಂಗೆ ಕೊಟ್ಬಿಡ್ತೀನಿ ಅಂತಂದ. ನೀನು ಸಾಯಬಾರ್ದು ಅಷ್ಟೇ, ಒಂದು ವಾರ ನಾನು ನಿಂಗೆ ಕೊಡ್ತೀನಿ ಅಂತಂದ. ಅದಕ್ಕೆ ಸೋಮಿಲಕ ಅಂದ, ನೀನು ಏನೋ ವರ ಕೊಡೋದಾದರೆ ನನಗೆ ಯಾಕಪ್ಪ ಕೊಡ್ತೀಯಾ? ನಾನು ಏನು ದುಡ್ಡು ಸಂಪಾದನೆ ಮಾಡಿದ್ದೀನಲ್ಲ ಅದನ್ನು ಕೊಡು ನನಗೆ, ಏನೇನೋ ಕೊಡೋದಲ್ಲ, ನೀನು ತಲೆ ಹರಟೆ ಮಾಡೋದಲ್ಲ, ನಾನು ಕಷ್ಟಪಟ್ಟಿದ್ದನ್ನು ನನಗೆ ಕೊಡು ಅಂತಂದ. ಈಗ ಇವನ್ ಕರ್ಮಂಗೆ ಒಳ್ಳೆ ಪೇಚಟ ಕಿತ್ಕೊಂಡು ಅದೇನು ಕೊಡೋಕ್ಕಾಗುತ್ತೆ? ಅದು ಇವನಿಗೆ ಇಲ್ಲ, ಇವನು ಹಿಂದಿನ ಜನ್ಮದಲ್ಲಿ ಮಾಡಿರೋ ಲೆಕ್ಕದಲ್ಲಿ ಈ ಜನ್ಮದಲ್ಲಿ ಇವನಿಗಿಲ್ಲ, ದುಡ್ಡಿಲ್ಲ, ಇವನು ಹೆಂಗೆ ಕೊಡೋಕ್ಕಾಗತ್ತೆ? ಇಲ್ಲಪ್ಪ, ಅದನ್ನು ಕೊಡೋಕ್ಕಾಗಲ್ಲ ಅಂದ. ಇವನಂದ, ಅದಕ್ಕೆ ನೀನು ಕೊಡೋಕ್ಕಾಗಿಲ್ಲ ಅಂದರೆ ಹೋಗಿ ಆಚೆಗೆ, ನಾನು ನೇಣು ಹಾಕೊಂಡು ಸಾಯ್ತೀನಿ, ನಿನಗೇನು ಅಂತಂದ. ಓ, ಇವನ್ ಕರ್ಮಂಗೆ ತಲೆ ಕೆಟ್ಟೋಯ್ತು. ಓ, ಇದು ಸರಿ ಇಲ್ಲ, ಒಂದು ಕೆಲಸ ಮಾಡು, ನಾನು ನಿಂಗೆ ದುಡ್ಡು ಕೊಡಬೇಕಲ್ವಾ, ಸರಿ ಆಯಿತು, ನಿಮ್ಮೂರಲ್ಲಿ ಇಬ್ಬರಿದ್ದಾರೆ, ಒಬ್ಬನ ಹೆಸರು ಗುಪ್ತಧನ ಅಂತ, ಇನ್ನೊಬ್ಬನ ಹೆಸರು ಉಪಭೋಕ್ತಧನ ಅಂತ. ನೀನು ಒಂದೊಂದು ದಿವಸ ಅವರಿಬ್ಬರು ಮನೇಲೂ ಇದ್ಬಿಟ್ ಬಾ. ಇಬ್ಬರು ಬಹಳ ದೊಡ್ಡ ಶ್ರೀಮಂತರು, ಇಬ್ಬರು ಬಹಳ ಶ್ರೀಮಂತರು.
ಶ್ರೀಮಂತ
ಅವರಿಬ್ಬರು ಮನೇಲೂ ಇದ್ಬಿಟ್ಟು ನೀನು ವಾಪಸ್ ಬಂದು ನೀನು ಯಾರ ಥರ ಇರ್ತೀಯಾ? ದುಡ್ಡು ಬಂದರೆ ನಿನ್ನ ಹತ್ರ ನಾನೇನು ನಿಂಗೆ ದುಡ್ಡು ಕೊಟ್ಟರೆ ನೀನು ಗುಪ್ತಧನ ಥರ ಇರ್ತೀಯೋ ಅಥವಾ ಉಪಭೋಕ್ತಧನ ಥರ ಇರ್ತೀಯೋ, ಯಾರ ಥರ ಇರ್ತೀಯ ನನಗೆ ಹೇಳು ಅಂತಂದ. ಆಯ್ತಪ್ಪ ಆಯಿತು, ನಾನು ಹೇಳು, ಒಂದಿನ ತಾನೇ ಒಬ್ಬೊಬ್ಬರ ಮನೇಲೂ ಒಬ್ಬ ಒಂದೊಂದು ದಿನ ಇದ್ಬಿಟ್ಟು ಬರ್ತೀನಿ ಅಂತ ಹೇಳಿ ಹೋದ. ಈ ವಿಷಯ ಎಲ್ಲ ಯಾರಿಗೂ ಹೇಳೋಗಿಲ್ವಲ್ಲ, ಸೈಲೆಂಟ್ಸ್, ಇದು ಇದದು ಏನದು ಗುಟ್ಟು, ಸೀಕ್ರೆಟ್. ಸರಿ ಹೋದ, ಗುಪ್ತಧನನ ಮನೆಗೆ ಹೋದ. ಮೊದಲಿಗೆ ಮೊದಲು ಅವನ ಮನೆಯೇ ಸಿಕ್ಕಿದ್ದು. ಹೋಗ್ಬಿಟ್ಟು, ಸ್ವಾಮಿ ನಮಸ್ಕಾರ, ನಾನು ನಿಮ್ಮ ಮನೇಲಿ ಒಂದು ದಿನ ಅತಿಥಿಯಾಗಿರಬೇಕು, ಯಾಕೆಂತಂದರೆ ನಾನು ತುಂಬ ದೂರದಿಂದ ದೂರ ದೂರಿಂದ ಬಂದಿದ್ದೀನಿ, ಇನ್ನೂ ತುಂಬ ದೂರದ ಪ್ರಯಾಣ ಇದೆ, ಒಂದಿನ ನಿಮ್ಮಲ್ಲಿ ಉಳ್ಕೊಳ್ಳೋದಕ್ಕೆ ನನಗೆ ಅವಕಾಶ ಮಾಡಿಕೊಡಿ ಅಂತಂದ. ಆ ಗುಪ್ತಧನ ಏನು ಕಡಿಮೆನಾ? ಶ್ರೀಮಂತ ಅಂದರೆ ಅವನ ಮನೆ ಏನು ಅರಮನೆ ಇದ್ದಾಗಿದೆ, ಅದರಲ್ಲಿ ಏನಿಲ್ಲ ಅಂದರೂ ಒಂದು ಇನ್ನೂರು ರೂಮ್ಗಳೇ ಇತ್ತೇನೋ, ಅಷ್ಟು ದೊಡ್ಡ ಮನೆ, ಆಳು ಕಾಳು ಕಮ್ಮಿನೇ ಇಲ್ಲ.
ಅಷ್ಟೆಲ್ಲ ಇದ್ದರೂ ಅವನಿಗೆ ಇನ್ನೊಬ್ರಿಗೆ ಸಹಾಯ ಮಾಡಬೇಕು, ಅತಿಥಿಗಳಿಗೆ ಸತ್ಕಾರ ಮಾಡಬೇಕು ಅನ್ನುವಂಥ ಬುದ್ಧಿ ಇಲ್ವೇ ಇಲ್ಲ. ಇವು ನಂಗೆ ಕೇಳಿದ ತಕ್ಷಣ ಹಾಟ್ ಪೂಟ್ ಅಂತ ಕೂಗಾಡ್ಬಿಟ್ಟ. ಏನೋ ಸುಮ್ಮನೆ ನೀವು ಹಿಂಗೆಲ್ಲ ಬರ್ತೀರಾ, ನಿಮ್ಮನ್ನ ಯಾರು ನಡ್ಕೊಂಬನ್ನಿ ಅಂತಂದ್ರು, ನಿಮ್ನ ಯಾರು ಕೇಳಿದ್ರ ಬನ್ನಿ ಅಂತ ನಮ್ಮ ಮನೆಗೆ, ನೀವೇ ಬಂದ್ಬಿಟ್ಟು ಹಿಂಗೆ ನಮಗೆ ನಮ್ಮ ಮೇಲೆ ತೊಂದರೆ ಕೊಡ್ತೀರಾ ನಮಗೆಲ್ಲ, ಹಾಗೆ ಹೀಗೆ ಬಾಯಿಗೆ ಬಂದಂಗೆ ಬೈದ. ಆದರೆ ಇವನು ಗೊತ್ತಲ್ಲ ಯಾರಿಗೆ, ಸೋಮಿಲಕ್ಕಂಗೆ, ಅವನು ಬಂದಿರೋದು ಸುಮ್ಮನೆ ಪರೀಕ್ಷೆ ಮಾಡೋಕ್ಕೆ, ಒಂದಿನ ಇವನ ಮನೆ ಹೆಂಗಿರುತ್ತೆ ಅಂತ ನೋಡೋದಿಕ್ಕೆ. ಅಯ್ಯೋ ಏನೋ ನೋಡಿ ಸ್ವಾಮಿ, ಒಂದಿನ ಆ ಮೂಲೆಯಲ್ಲೆಲ್ಲೋ ಇರ್ತೀನಿ, ನಿಮ್ಗೆ ಯಾಕೆ ತೊಂದರೆ ಕೊಡಲಿ, ನಾನು ಆ ಮೂಲೆಯಲ್ಲಿ ಇದ್ದು ಹೊರಟೋಗ್ತೀನಿ, ನಾನು ದಣಿವಾರಿಸ್ಕೊಂಡು ಹೋಗ್ತೀನಿ ಅಂತಂದ. ಸರಿ, ಇವನಿಗೂ ಇವಾಗ ಅತಿಥಿ ಸತ್ಕಾರ ಮಾಡಬೇಕು ಅನ್ನೋ ನಮ್ಮ ಪ್ರತಿದಿನ ನಮ್ಮ ಒಂದು ಇದಿದೆಯಲ್ಲ, ರೂಲ್ ಇದೆಯಲ್ಲ, ಪಂಚಮಹಾಯಜ್ಞಗಳಲ್ಲಿ ಒಂದು ಇದೆಯಲ್ಲ ಅತಿ ಅತಿಥಿ ಯಜ್ಞ ಅಂತ. ಸರಿ, ಇದನ್ನು ಮಾಡಲೇಬೇಕು, ಏನು ಮಾಡೋದು, ಆಯ್ತಪ್ಪ ಸರಿ ಒಂದಿನ ಇರು ಅಂತ ಹೋದ. ಆದರೆ ಊಟ ಕೊಡೋ ಹೊತ್ತಲ್ಲಿ ಏನೋ ಒಂದಿಷ್ಟು ಬಿಸಾಕೋದು ತಿನ್ನೋಕ್ಕೆ, ಒಂದಿಷ್ಟು ನೀರು ಕೊಡೋದು, ಒಂದು ಯಾವುದೋ ಮುರಿದೋಗಿರೋ ತಟ್ಟೆಯಲ್ಲಿ ಊಟ ಕೊಡೋದು, ಹಾಂ ಏನೋ ಒಂದು ಇವ್ನು ಇದ್ದು ಹೋದರೆ ಸಾಕು ಅನ್ನೋಂಗೆ ನೋಡ್ಕೊಂಡ. ಇವನಿಗೆ ಮನ್ಸಿಗೆ ಕಸಿವಿಸಿ ಆದರೂ ಏನು ಮಾಡೋದು, ಒಂದಿನ ತಾನೇ ಪರೀಕ್ಷೆ ಮಾಡೋದು, ಸೊ ಹಿಂಗೆ ಅಡ್ಜಸ್ಟ್ ಮಾಡ್ಕೊಂಡು ಇದ್ಬಿಟ್ಟ. ಮಾರನೇ ದಿನ ಎದ್ದ, ಎದ್ಬಿಟ್ಟು ಪಕ್ಕದ ಮನೆಗೆ ಹೋದ. ಆ ಮನೆ ಯಾರ್ದು? ಉಪಭೋಕ್ತ ಧನಂದು. ಯಾರ್ದು? ಉಪಭೋಕ್ತ ಧನ. ಹ್ಞೂ ಅವನ ಮನೆಗೆ ಹೋದ. ಹೋಗ್ಬಿಟ್ಟು ಕೈ ಮುಗಿದು ಹೇಳ್ದ, ಸ್ವಾಮಿ ನಾನು ತುಂಬ ದೂರದಿಂದ ಬಂದಿದ್ದೀನಿ, ದೂರ ದೂರಿಂದ ಬಂದಿದ್ದೀನಿ, ನನ್ನ ಪ್ರಯಾಣ ಇನ್ನೂ ಬಹಳ ದೂರ ಇದೆ, ಹಾಂ ಹಾಗಾಗಿ ನಿಮ್ಮ ಮನೇಲಿ ನನಗೆ ಉಳ್ಕೊಳ್ಳೋದಕ್ಕೆ ಒಂದೇ ಒಂದಿನ ಉಳ್ಕೊಳ್ಳೋದಕ್ಕೆ ನನಗೆ ಅವಕಾಶ ಮಾಡಿಕೊಡಿ ಅಂತಂದ. ಅದಕ್ಕೆ ಉಪಭೋಕ್ತ ಧನ ಏನಂದ ಗೊತ್ತಾ? ಅಯ್ಯೋ ಮಹಾಸ್ವಾಮಿ, ನಿಮ್ಮಂಥ ಅತಿಥಿಗಳು ನಮ್ಮ ಮನೆಗೆ ಬರೋದು ನಮ್ಮ ಪುಣ್ಯ, ನಿಮ್ಮಂಥವ್ರ ಸೇವೆ ನಾವು ಖಂಡಿತ ಮಾಡಲೇಬೇಕು, ಬನ್ನಿ ಅಂತ ಹೇಳಿ ಅವನೇನು ಮಾಡ್ದ, ಇವ್ರು ಫಸ್ಟು ಸ್ನಾನ ಮಾಡೋದಕ್ಕೆ ಒಂದು ಒಳ್ಳೆ ಬಿಸಿ ಬಿಸಿ ನೀರನ್ನು ಕಾಯಿಸ್ಬಿಟ್ಟು ಒಂದು ಒಳ್ಳೆ ಇದರಲ್ಲಿ ನೋಡಿ ಅಲ್ಲಿ ಬಚ್ಚಲ ಮನೆ ಇದೆ, ಬಿಸಿ ಬಿಸಿ ನೀರಲ್ಲಿ ನೀವು ಸ್ನಾನ ಮಾಡ್ಕೊಂಡು ಬನ್ನಿ ಅಂತಂದ. ಅವನು ಒಳ್ಳೆ ಬಿಸಿ ಬಿಸಿ ನೀರಲ್ಲಿ ಅವ್ನು ಒಳ್ಳೆ ಇದೆಲ್ಲ ಕೊಟ್ಟಿದ್ರು, ಸ್ನಾನ ಚೂರ್ಣ ಎಲ್ಲ ಕೊಟ್ಟಿದ್ರು, ಎಲ್ಲ ಕ್ಲೀನಾಗಿ ಅವನ ಮೈಯೆಲ್ಲ ಹಾಕಿ ತಿಕ್ಕೊಂಡು ಸ್ನಾನ ಮಾಡಿಕೊಂಡು ಬಂದ. ಬರೋ ಹೊತ್ತಿಗೆ ಒಂದು ಒಳ್ಳೆ ಟವೆಲ್ ಕೊಟ್ಟರು, ಒಂದು ಹೊಸ ಪಂಚೆ ಹೊಸ ಶರ್ಟು ಎಲ್ಲ ಕೊಟ್ಟರು ಅವನಿಗೆ. ಅದನ್ನು ಹಾಕ್ಕೊಳ್ತಾ ಇದ್ದಂಗೆ ಮಹಾಸ್ವಾಮಿ ಬನ್ನಿ ಅಂತ ಊಟಕ್ಕೆ ಕರ್ಕೊಂಡು ಹೋದರು. ಊಟ ನೋಡಿದ್ರೆ ಏನು, ಒಂದು ಗಂಟೆ ಒಳಗಡೆ ಏನು ಅನ್ನ ಏನು, ಪಲ್ಯಗಳೇನು, ಪಾಯಸ ಏನು, ಹಪ್ಪಳ ಏನು, ಉಪ್ಪಿನಕಾಯಿ ಎಲ್ಲ ರೆಡಿ ಮಾಡಿಬಿಟ್ಟಿದ್ದಾನೆ ಉಪಭೋಕ್ತದನ ಅವನ ಮನೆಯವ್ರಿಗೆ ಹೇಳಿ. ಅವನು ಹೊಟ್ಟೆ ತುಂಬ ಊಟ ಮಾಡ್ದ. ಊಟ ಮಾಡಿದ್ಮೇಲೆ ಒಂಚೂರು ಎಲೆ ಅಡಿಕೆ ಹಾಕೊಳ್ಳಿ ಬನ್ನಿ ಅಂತ ಹೇಳ್ಬಿಟ್ಟು ಅಲ್ಲೇ ಅಂಗಳದ ಮೇಲೆ ಕೂರಿಸ್ಕೊಂಡು, ಸ್ವಾಮಿ ಈ ಊಟ ನಿಮಗೆ ಸರಿ ಹೋಯ್ತಾ, ಸಾಕಾಯ್ತಾ, ಹೊಟ್ಟೆ ತುಂಬ ಚೆನ್ನಾಗಿತ್ತಾ, ರುಚಿಯಾಗಿತ್ತಾ ಅಂತೆಲ್ಲ ಕೇಳಿ ಅವನ ಸತ್ಕಾರ ಎಲ್ಲ ಮಾಡ್ದ. ಇವನಿಗೆ ಖುಷಿ ಆಗೋಯ್ತು. ಯಾರಿಗೆ? ಸೋಮಿಲಕ್ಕನ್ಗೆ, ನೇಕಾರಂಗೆ. ಅವನೇನು ಮಾಡ್ದ, ಆಯಿತು ಎಲ್ಲ ಹೇಳಿ ಅವನು ಆ ಉಪಭೋಕ್ತದನ, ಮಹಾಸ್ವಾಮಿ ಇಷ್ಟೊಂದೆಲ್ಲ ದೂರದಿಂದ ನೋಡ್ಕೊಂಬಂದಿದ್ದೀರಾ ಅಂತಂದರೆ ನಿಮ್ಮ ಹತ್ರ ಜ್ಞಾನನೂ ತುಂಬ ಇರುತ್ತೆ, ವಿದ್ಯೆನೂ ತುಂಬ ಇರುತ್ತೆ, ನಿಮ್ಮ ಅನುಭವಗಳನ್ನು ಹೇಳಿ ಅಂತೆಲ್ಲ ಕೇಳ್ದ. ಇಬ್ಬರು ಎಲ್ಲ ಚೆನ್ನಾಗಿ ಹರಟೆ ಹೊಡೆದ್ರು. ಹರಟೆ ಹೊಡೆದು ಹ್ಞೂ ಆಮೇಲೆ ಅವತ್ತು ರಾತ್ರಿ ಅವನಲ್ಲೇ ನೆಮ್ಮದಿಯಾಗಿ ಮಲ್ಕೊಂಡಿದ್ದು. ಬೆಳಗ್ಗೆ ಎದ್ದು ಡಿಸೈಡ್ ಮಾಡ್ದ, ಯಾರ ಥರ ಇರ್ಬೇಕು ಇವಾಗ ನಾನು, ನಾವು ಗುಪ್ತಧನನ್ ಥರ ಇರಬೇಕೋ ಉಪಭೋಕ್ತಧನನ್ ಥರ ಇರಬೇಕೋ?
ಭುಕ್ತದ ನಂತರ.
ಉಪಭೋಕ್ತಧನನ್ ಥರ. ಯಾರ ಥರ?
ಉಪಭೋಕ್ತನ.
ಮೊದಲನೇ ಒಂಥರನ ಎರಡನೇ ಒಂಥರನ?
ಎರಡನೇ
ಎರಡನೇ ಒಂಥರ, ಕರೆಕ್ಟ್. ಎರಡನೇ ಒಂಥರ ಇರಬೇಕು ಅಂತ ಡಿಸೈಡ್ ಮಾಡಿಕೊಂಡು ಅವನು ಹೋಗಿ ಏನು ಹೇಳ್ದ, ಅವನು ಕ ಇವನ ಹತ್ರ ಕರ್ಮನ ಹತ್ರ ಹೇಳ್ದ, ನಾನು ಯಾರ ಥರ ಆಗಬೇಕು? ಎರಡನೇ ಒಂಥರ ಆಗಬೇಕು. ಎರಡನೇ ಅವನು ಯಾರು? ಉಪಭೋಕ್ತಧನ ಅಂಥೇಳಿ ಅವನ ಹತ್ರ ಹೇಳ್ದ. ಆವಾಗ ಕರ್ಮನ್ಗೆ ಗೊತ್ತಾಯಿತು, ಓಹೋ ಇವನು ಅವನ ಏನು ಕರ್ಮಫಲಕ್ಕೆ ಅವನು ಅಂಟ್ಕೊಳ್ಳೋನಲ್ಲ, ಅವನು ಕಷ್ಟಪಟ್ಟು ದುಡ್ದಿದ್ದಾನೆ, ಅವನಿಗೆ ಇದು ಸಿಗಲಿ ಅಂಥೇಳಿ ಅವನು ಅವನಿಗೆ ಕೊಟ್ಟು ಮುಂದಕ್ಕೆ ಹೋದ್ನಂತೆ. ಹಾಗಂತ ನಮ್ಮ ಮಂಥರಕ ಹಿರಣ್ಯಕನ್ಗೆ ಹೇಳ್ದ, ಹಿರಣ್ಯಕ ನಿನ್ನ ಹತ್ರನೂ ಸಿಕ್ಕಾಪಟ್ಟೆ ದುಡ್ಡಿತ್ತು, ಏನು ಕಡಿಮೆ ದುಡ್ಡಾಯ್ತು ಅವನ ಹತ್ರ? ಎಷ್ಟಿತ್ತು ದುಡ್ಡು? ಪ್ರತಿದಿನ ಹೋಗಿ ಹೋಗಿ ಆ ಗಂಟನ್ ಕಿತ್ಕೊಂಬರೋದು, ಅದನ್ನೆಲ್ಲ ಇವನ್ ಸಿಂಹಾಸನದ ಕೆಳಗೆ ಇಟ್ಕೊಳ್ಳೋದು. ಆದರೆ ನೀನೇನು ಮಾಡ್ತಾ ಇದ್ದೆ? ಗುಪ್ತಧನನ್ ಹಾಗೆ ಅದನ್ನೆಲ್ಲ ಬಚ್ಚಿಟ್ಕೊಂಡಿದ್ದೆ. ಉಪಭೋಕ್ತದ ನಂತರ ನಿನ್ನ ಹಣ ಇರಲಿ ಇಲ್ಲದೆ ಇರಲಿ ಯೋಚಿಸ್ದೆ ಆವಾಗಿನ ಕರ್ತವ್ಯ ಏನಿದೆಯೋ ಅದನ್ನು ಮಾಡ್ತಾ ಇರಬೇಕು. ಅತಿಥಿ ಬಂದ ತಕ್ಷಣ ಅತಿಥಿ ಸೇವೆ ಮಾಡಬೇಕು, ನಮ್ಮ ಸ್ನೇಹಿತರಿಗೆ ಸಹಾಯ ಮಾಡಬೇಕು, ಆಯಿತಾ? ನಾವೆಲ್ಲ ಒಳ್ಳೆ ಕೆಲಸ ಮಾಡಬೇಕು. ಇದನ್ನು ಮಾಡೋದು ಬಿಟ್ಬಿಟ್ಟು ದುಡ್ಡುಗೋಸ್ಕರ ಯಾವಾಗಲೂ ಯೋಚನೆ ಮಾಡ್ತಾಯಿದ್ರೆ, ಲೋಭ ಮಾಡಿದ್ರೆ ಏನಾಗತ್ತೆ? ನಮ್ಗೆ ಯಾವತ್ತೂ ನಮ್ಮ ನಾಶನೇ ಆಗತ್ತೆ, ನಮ್ಗೆ ಒಳ್ಳೇದಾಗೋದಿಲ್ಲ, ಆಯಿತಾ? ಯಾರ ಹತ್ರ ಹೆಚ್ಚಿಗೆ ಈ ಥರ ದುಡ್ಡಿದೆಯೋ ಅವನು ಜಿಪುಣ ಆಗಿರ್ತಾನೋ ಅವನಿಗೆ ವೈರಿಗಳು ಜಾಸ್ತಿ. ಆದರೆ ಯಾರು ಯಾವಾಗಲೂ ಅವನ ದುಡ್ಡನ್ನು ಎಲ್ಲರಿಗೂ ಹಂಚ್ತಾ ಇರ್ತಾನೆ, ದಾನಿಯಾಗಿರ್ತಾನೋ ಅವನಿಗೆ ಸ್ನೇಹಿತರು ಜಾಸ್ತಿ. ಗೊತ್ತಾಯ್ತಾ? ಹಾಂ, ನೀನು ಯಾವಾಗಲೂ ಹೆಂಗಿರೋ ಇನ್ಮೇಲೆ ಉಪಭೋಕ್ತದ ನಂತರ ಇರು ಅಂತ ಹೇಳ್ತು. ಅವನ ಮಾತನ್ನ ಲಘುಪತನಕನು ಹೇಳ್ದ, ಹೌದು ಹೌದು ಹಿರಣ್ಯಕ, ಮಂತರಕನ್ ಮಾತು ಏನು ಹೇಳಿದ್ನಲ್ಲ, ಮಂತರಕ ಆಮೆ ಏನು ಹೇಳಿದ್ನಲ್ಲ, ಅದರಲ್ಲಿ ಕೆಲವೊಂದು ನಮಗೆ ಕಹಿ ಅನ್ನಿಸ್ಬೋದು. ಕಹಿ ಅನ್ಸೋದು ಅಂತಂದ್ರೇನು, ನಮ್ಗೆ ಇಷ್ಟ ಆಗಲ್ಲ ಕೆಲವೊಂದು. ಹಂಗೆ ಹೇಳಿದ್ರೆ ಏನು ಹಿಂಗೆ ಹೇಳ್ತಾ ಇದ್ದಾರೆ, ಇದು ಸರಿ ಇಲ್ಲ ಅಂತ ಅನ್ನಿಸ್ಬಹುದು, ಕಹಿ ಅನ್ನಿಸ್ಬೋದು. ಆದರೆ ಹುಷಾರಿಲ್ಲದೆ ಇರೋರಿಗೆ, ರೋಗಿಗಳಿಗೆ, ಜ್ವರ ಬಂದಿರೋರಿಗೆ ನಾಲ್ಗೆ ಹೇಗಿರುತ್ತೆ, ರುಚಿ ಬರುತ್ತಾ? ಕಹಿ ಕಹಿ. ಮಾತ್ರೆ ಕೊಟ್ಟರೆ ಹೆಂಗಿರುತ್ತೆ ನಿಂಗೆ? ದೇಶಪಾಂಡೆ ಮಾಮ ಕೊಡೋ ಮಾತ್ರೆ, ವಿವೇಕ್ ಮಾಮ ಕೊಡೋ ಮಾತ್ರೆ ಹೇಗಿರುತ್ತೆ?
ಸಿಹಿಯಾಗಿರತ್ತಾ?
ಕಹಿ.
ಕಹಿಯಾಗಿರತ್ತೆ. ಆದರೆ ಅದು ನಮ್ಮ ದೇಹಕ್ಕೆ ಒಳ್ಳೇದು.
ಒಳ್ಳೇದು.
ನಮ್ಮ ಜ್ವರನ ಏನು ಮಾಡಿಸುತ್ತೆ?
ಹೋಗ್ಸತ್ತೆ ದೂರ.
ಹೋಗ್ಸತ್ತೆ ದೂರ. Very good. ಹಾಗೇನೆ ಎಲ್ಲರೂ ಯಾರೋ ಬಂದು ನಮ್ಮನ್ನ ಹೊಗಳಿದ್ರು ಅಂತ ಇಟ್ಕೋ, ಓ ಧೃತಿ ಹಂಗೆ ಧೃತಿ ಹಿಂಗೆ ಅಂತ ಹೊಗಳಿದ್ರೆ ನಾವು ಹುಷಾರಾಗಿರ್ಬೇಕು, ಯೋಚನೆ ಮಾಡಬೇಕು.
ಹ್ಮ್ ಹ್ಮ್
ಓ ಇವ್ರು ನಮ್ಮ ಒಳ್ಳೇದನ್ನು ಬಳಸ್ತಾ ಇದ್ದ ಬಯಸ್ತಾ ಇದ್ದಾರಾ ಇಲ್ವಾ ಅಂತ ಯೋಚನೆ ಮಾಡಬೇಕು. ಆದರೆ ಯಾರೋ ನಮ್ಮನ್ನ ಸರಿದಾರಿಗೆ ತರೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತಂದರೆ ಅವ್ರ ಮಾತನ್ನ ತಗೋಬೇಕು ಕಣಪ್ಪ ಅಂತ ಹೇಳ್ದ.
ಹ್ಮ್ ಹ್ಮ್
ಇವನ್ಗೂ ಹಿರಣ್ಯಕನ್ಗೂ ಅವನು ಹೇಳಿದ ಮಾತು ಸರಿ ಅಂತ ಅನ್ನಿಸ್ತು.
ಹ್ಮ್ ಹ್ಮ್
ಇವರೆಲ್ಲ ಹೀಗೆ ಕುತ್ಕೊಂಡು ಮಾತಾಡ್ತಾ ಇದ್ರು ಸಮಾಧಾನವಾಗಿ.
ಹ್ಮ್
ಮಧ್ಯಾಹ್ನದ ಹೊತ್ತಾಗಿತ್ತು, ಆ ಮರದ ಕೆಳಗಡೆ ನೆರಳಲ್ಲಿ ಆರಾಮಾಗಿದ್ರು.
ಹ್ಮ್
ಅಷ್ಟರಲ್ಲೇನಾಯ್ತು, ದೂರದಲ್ಲಿ ಯಾರೋ ದಡ್ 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 ಅಂತ ಓಡಿ ಬರ್ತಾರೋ ಸದ್ದಾಯ್ತು, ಯಾರೋ ಕೂಗ್ತಾರೋ ಸದ್ದಾಯ್ತು.
ಹ್ಮ್ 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 ಹ್ಮ್
ತಕ್ಷಣ ಲಘುಪತನಕ ಪುರ್ರ್ ಅಂತ ಮೇಲಕ್ಕೆ ಹಾರ್ಬಿಟ್ಟ.
ಹ್ಮ್ ಹ್ಮ್
ಇವನು ಮಂತರಕ ಚಕ್ ಅಂತ ಚಕ ಚಕ ಅಂತ ನೋಡ್ಕೊಂಡೋಗಿ ಆ ಅಲ್ಲೇ ಪಕ್ಕದಲ್ಲಿ ಸರೋವರ ಇತ್ತಲ್ಲ, ಸರೋವರದಲ್ಲಿ ಸೇರ್ಕೊಂಡ್ಬಿಟ್ಟ.
ಹ್ಮ್ ಹ್ಮ್ ಹ್ಮ್
ಇವನೇನು ಮಾಡ್ದ ಹಿರಣ್ಯಕ, ಆ ಮರದ ಕೆಳಗಡೆ ಒಂದು ಬಿಲ ಇತ್ತಲ್ಲ, ಬಿಲದೊಳಗೆ ಹೋಗಿ ಸೇರ್ಕೊಂಡ್ಬಿಟ್ಟ.
ಹ್ಮ್ ಹ್ಮ್
ಮೂರು ಜನನೂ ಸೇರ್ಕೊಂಡು ಸೈಲೆಂಟ್ ಆಗ್ಬಿಟ್ರು. ಯಾರಪ್ಪ ಬಂದಿದ್ದು ಯಾರಪ್ಪ ಬಂದಿದ್ದು ಈ ಥರ ಅಂತ ಹೇಳಿ ಮೂರು ಜನಕ್ಕೂ ಗಾಬರಿಯಾಗಿ ಸೈಲೆಂಟಾಗಿ ಒಂದು ನಿಮಿಷ ಕೂತ್ಕೊಂಡ್ಬಿಟ್ರು.
ಹ್ಮ್
ಹಾಗೆ ಯಾರು ಓಡ್ ಬಂದರು, ಅಲ್ಲಿಂದ ಮುಂದಕ್ಕೆ ಕಥೆ ಏನಾಯಿತು ಅಂತ ನಾನು ನಿಂಗೆ ನಾಳೆ ಹೇಳ್ತೀನಿ.
ಹ್ಮ್ ಸರಿಯಪ್ಪ.
ಕಥೆ ಅರ್ಥ ಆಯ್ತಾ ನಿಂಗೆ?
ಹ್ಮ್.
ಒಳ್ಳೆಯವ್ರಿಗೆ ಯಾವತ್ತೂ ಖಂಡಿತ ಭಗವಂತ ಸಹಾಯ ಮಾಡ್ತಾನೆ, ಒಳ್ಳೆಯವರನ್ನು ಯಾವತ್ತೂ ಕೈ ಬಿಡೋದಿಲ್ಲ.
ಹ್ಮ್ ಹ್ಮ್
ಆದರೆ ಸತತವಾಗಿ ಪ್ರಯತ್ನ ಮಾಡ್ತಾ ಇರಬೇಕು ಅಲ್ವಾ?
ಹ್ಮ್
ಸೋಮಿಲಕ ಏನು ಮಾಡ್ದ, ಪ್ರಯತ್ನದ ಮೇಲೆ ಪ್ರಯತ್ನ ಮಾಡಿ ಅವನಿಗೇನು ಸಿಗಬೇಕೋ ಅದನ್ನು ಅವನು ಪಡ್ಕೊಂಡ.
ಹ್ಮ್
ಹ್ಞೂ ಆಮೇಲೆ ಒಳ್ಳೆ ಗೆಳೆಯರಿರ್ಬೇಕು ನಮಗೆ.
ಹ್ಮ್
ಒಳ್ಳೆ ಗೆಳೆಯರಿದ್ದರೆ ನಾವು ನಮ್ಮ ಜೀವನನ ತುಂಬ ಚೆನ್ನಾಗಿ ಸಾಗಿಸ್ಬೋದು.
ಹ್ಮ್ ಹ್ಮ್ ಸರಿಯಪ್ಪ.
ಸರಿನಾ? ನಾಳೆ ನಿನ್ನ ಕತೆ ಮುಂದುವರಿಸ್ತೀನಿ.
ಹ್ಮ್.
ನಮಸ್ತೆ.
ನಮಸ್ತೆ ಅಪ್ಪ.